ಇನ್ನು ಕಾಟನ್ಪೇಟೆಯ ಮುಖ್ಯ ರಸ್ತೆಯಲ್ಲಿ ಒಂದು ಅಗ್ನಿ ಅವಘಡ ಸಂಭವಿಸಿರುವಂತದ್ದು. ಶಾರ್ಟ್ ಸರ್ಕ್ಯೂಟ್ ನಿಂದ ಒತ್ತಿ ಉರಿದಿರುವಂತಹ ಗೋಡೌನ್. ಇನ್ನು ಹೋಟೆಲ್ ಮಹಾವೀರ್ ಬಳಿ ಇರುವ ಗೋಡೌನ್ ಇದು. ಕಾಟನ್ಪೇಟೆ ಪೊಲೀಸರಿಂದ ಒಂದು ಬೆಂಕಿಯನ್ನು ನಂದಿಸುವಂತಹ ಒಂದು ಪ್ರಯತ್ನ ಕೂಡ ನಡೆದಿರುತ್ತದೆ. ಈಗಾಗಲೇ ಕಾಟನ್ಪೇಟೆ ಮುಖ್ಯ ರಸ್ತೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿರುವಂತದ್ದು. ಶಾರ್ಟ್ ಸರ್ಕ್ಯೂಟ್ ನಿಂದ ಒತ್ತಿ ಉರಿದಿರುವಂತಹ ಗೋಡೌನ್. ಇನ್ನು ಹೋಟೆಲ್ ಮಹಾವೀರ್ ಬಳಿ ಇರುವಂತಹ ಈ ಒಂದು ಗೋಡೌನ್ಗೆ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಒತ್ತಿ ಹುರಿದಿದೆ ಒಂದು ಬೆಂಕಿ. ಹಾಗೆ ಕಾಟನ್ಪೇಟೆ ಪೊಲೀಸರಿಂದ ಈ ಒಂದು ಬೆಂಕಿಯನ್ನು ನಂದಿಸುವಂತಹ ಒಂದು ಪ್ರಯತ್ನ ಕೂಡ ನಡೆದಿದೆ. ಸ್ಥಳೀಯರ ಜೊತೆಗೂಡಿ ಈ ಒಂದು ಬೆಂಕಿ ನಂದಿಸಲು ಪೊಲೀಸರು ಕೂಡ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದರೆ ನಿನ್ನೆ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಕಾಣಿಸಿಕೊಂಡಿದ್ದ ಈ ಒಂದು ಬೆಂಕಿ, ಈ ಒಂದು ಬೆಂಕಿಯನ್ನು ಆರಿಸುವುದಕ್ಕೆ ಪೊಲೀಸರು ಹಲವು ಹರಸಾಹಸವನ್ನ ಪಟ್ಟಿದ್ದಾರೆ. ಅಲ್ಲಿನ ಇದ್ದಂತ ಸ್ಥಳೀಯರು ಕೂಡ ಹರಸಾಹಸವನ್ನ ಪಟ್ಟಿದ್ದಾರೆ. ಹಾಗೆ ಈ ಒಂದು ಕಾಟನ್ಪೇಟೆಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಕಾಟನ್ಪೇಟೆಯ ಒಂದು ಮುಖ್ಯ ರಸ್ತೆ ಏನಿದೆ, ಆ ಒಂದು ಮುಖ್ಯ ರಸ್ತೆಯಲ್ಲಿ ಒಂದು ಅಗ್ನಿ ಅವಘಡ ಸಂಭವಿಸಿರುವಂತದ್ದು. ಒಂದು ಶಾರ್ಟ್ ಸರ್ಕ್ಯೂಟ್ ನಿಂದ ಈ ಒಂದು ಪರಿಣಾಮವಾಗಿ ಈಗ ಒತ್ತಿ ಉರಿದಿರುವಂತಹ ಒಂದು ಗೋಡನ್, ಇಡೀ ಒಂದು ಗೋಡೌನೇ ಒಂದು ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಒತ್ತಿ ಉರಿದಿರುವಂತದ್ದು. ಹೋಟೆಲ್ನ ಮಹಾವೀರ್ ಬಳಿ ಇರುವಂತಹ ಇದು ಈ ಒಂದು ಗೋಡನ್ ಇದಾಗಿದೆ. ಹಾಗೆ ಕಾಟನ್ಪೇಟೆಯ ಒಂದು ಅಲ್ಲಿರುವಂತಹ ಕಾಟನ್ಪೇಟೆಯ ಪೊಲೀಸರು ಮತ್ತು ಸ್ಥಳೀಯರು ಎಲ್ಲರೂ ಕೂಡ ಒಂದು ಪ್ರಯತ್ನವನ್ನ ಪಡ್ತಾರೆ. ಈ ಒಂದು ಬೆಂಕಿಯನ್ನು ಆರಿಸುವುದಕ್ಕೆ ಹಲವು ಪ್ರಯತ್ನವನ್ನ ಪಡ್ತಾರೆ ಸ್ಥಳೀಯರು, ಪೊಲೀಸರು ಎಲ್ಲರೂ ಕೂಡ. ಆದರೆ ತುಂಬಾ ಹೊತ್ತು ತುಂಬಾ ಹೊತ್ತಿನ ಕಾಲ ಆ ಒಂದು ಬೆಂಕಿ ಅದೇ ರೀತಿಯಲ್ಲಿ ಒತ್ತಿ ಉರಿತಾ ಇರುತ್ತದೆ. ಅದಾದ ನಂತರ ಅಲ್ಲಿದ್ದಂತಹ ಸ್ಥಳೀಯರು ಜೊತೆಗೂಡಿ ಆ ಒಂದು ಬೆಂಕಿಯನ್ನ ನಂದಿಸುವುದಕ್ಕೆ ಹಲವು ಪ್ರಯತ್ನವನ್ನ ಮಾಡ್ತಾರೆ. ಈ ಒಂದು ಬೆಂಕಿ ನಿನ್ನೆಯ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಕಾಣಿಸಿಕೊಂಡಿದೆ. ಈಗಾಗಲೇ ಒಂದು ಕಾಟನ್ಪೇಟೆಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು, ಈ ಒಂದು ಅವಘಡ ಸಂಭವಿಸಿರುವಂತದ್ದು. ಒಂದು ಹೋಟೆಲ್ ಮಹಾವೀರ ಅನ್ನುವಂತಹ ಒಂದು ಹೋಟೆಲ್ ಮಹಾವೀರ್ ಬಳಿ ಇರುವಂತಹ ಒಂದು ಗೋಡೌನ್ ಏನಿದೆ, ಆ ಒಂದು ಗೋಡೌನ್ಗೆ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಆ ಒಂದು ಗೋಡೌನೇ ಒತ್ತಿ ಹುರಿದಿರುವಂತದ್ದು. ಅದಾದ ನಂತರ ಅದನ್ನು ವೀಕ್ಷಣೆ ಮಾಡಿದಂತಹ ಅಲ್ಲಿದ್ದಂತಹ ಸ್ಥಳೀಯರು ಮತ್ತು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಅದನ್ನ ಆ ಒಂದು ಬೆಂಕಿಯನ್ನು ಆರಿಸುವುದಕ್ಕೆ ಒಂದು ಪ್ರಯತ್ನವನ್ನ ಪಟ್ಟಿದ್ದಾರೆ.